ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರೋ ಅಂಥದ್ದು ಪ್ರತ್ಯಂಗಿರಾ ದೇವಿ. ನೋಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ ಪ್ರತ್ಯಂಗಿರಾ ದೇವಿ ಅಂತಲೇ. ಆದರೆ ಸಾಕಷ್ಟು ಸಾರಿ ನಾನು ಈ ಪ್ರತ್ಯಂಗಿರದು ಕೊಟ್ಟಿದ್ದೀನಿ. ಆದರೂ ಏಕೆ ಎಷ್ಟು ಕೊಟ್ಟರು ಇದು ಸಾಲೋದಿಲ್ಲ. ಅವಳದೇ ಎಷ್ಟೋ ಇದೆ, ಅವಳದು ಎಷ್ಟೋ ಜನದ್ದು ಇವತ್ತು ಜೀವನ ಆ ಮಂತ್ರ ಹೇಳ್ಕೊಂಡು ಕೂಡ ಅದು ಅವರು ಒಂದು ಮಂತ್ರ ಹೇಳ್ಕೊಂಡು ಅವ್ರ ಜೀವನ ಒಂದು ನರಕದಿಂದ ಪಾರಾಗಿದ್ದಾರೆ ಅಂತ ಹೇಳ್ಬೋದು. ಈ ಮಂತ್ರದಿಂದನೇ ಎಷ್ಟೋ ಜನ ಹೇಳಿದ್ದಾರೆ, ಅಮ್ಮ ನೀವು ಕೊಟ್ಟಿದ್ದಂಥ ಮಂತ್ರಗಳು ಸಾಕಷ್ಟು ಕೆಲಸ ಮಾಡಿದೆ, ಸಾಕಷ್ಟು ನಮ್ಗೆ ತೊಂದರೆಗಳು ಮಾಡ್ತಾಯಿದ್ರು, ಈ ಮಂತ್ರ ಹೇಳ್ಕೊಂಡ್ಮೇಲೆ ನನಗೆ ಭಾಳ ಚೆನ್ನಾಗಾಗಿದೆ ಅಂತ. ಮತ್ತು ಇನ್ನು ಈಗ ರೀಸೆಂಟಾಗಿ ಒಬ್ಬರು ಹೇಳಿದರು, ಒಂದು ಊರ ಹೆಸರು ಮರ್ತೋಗಿದ್ದೀನಿ, ಅವರು ಕೂಡ ಹೇಳಿದರು, ಈ ಮಂತ್ರ ಹೇಳ್ಕೊಂಡಾಗ ನಾನು ಚೆನ್ನಾಗಿರ್ತೀನಿ, ಬಿಟ್ಟರೆ ಸಾಕು ಸ್ವಲ್ಪ ನನಗೆ ದೇಹದಲ್ಲಿ ಅನಾರೋಗ್ಯ ಬಂದ್ಬಿಡುತ್ತೆ, ಏನು ಅಂತ ಗೊತ್ತಿಲ್ಲ ಅಂತಂದ್ಬಿಟ್ಟು ಅಂತ ಅದ್ಭುತವಾದಂಥ ಕೆಲಸ ಮಾಡಿದವಳು. ಇವತ್ತು ಕೆಲವರು ಈ ಒಂದು ಮಂತ್ರ ಅಂದರೆ ಸಾಕಷ್ಟು ಮಂತ್ರಗಳು ನಮ್ಮ ಕಡೆಯಿಂದ ತೊಗೊಂಡಿದ್ದಾರೆ ಅವರು. ಒಂಥರ ಹೇಳಬೇಕು ಅಂತಂದರೆ ಅದು ಯಾವ ಥರ ಹೇಳಬೇಕು ಅಂತ ನಂಗೆ ಬರ್ತಾ ಇಲ್ಲ ಹೇಳೋಕ್ಕೀಗ. ಅಷ್ಟು ಒಂದು ಅದ್ಭುತವಾಗಿ ಅವ್ರ ಜೀವನನ ಮಾಟ ಮಂತ್ರಗಳಿಂದ ರಕ್ಷಣೆ ಮಾಡಿದಾಳೆ ಈ ತಾಯಿ ಅಂತ ಹೇಳ್ಬೋದು. ಇಂಥ ಸಾಕಷ್ಟು ಮಾಟ ಮಂತ್ರ ತಂತ್ರಗಳಿಗೆ ಅದ್ಭುತವಾದಂಥ ದೇವಿ ಈ ಪ್ರತ್ಯಂಗಿರ. ಯಾವ ದುಷ್ಟತನ ಇರ್ಬೋದು, ಯಾವ ಕೆಟ್ಟತನ ಒಬ್ಬರನ್ನ ತುಳಿಬೇಕು ಅನ್ನೋದಾಗಲಿ, ಇಲ್ಲ ಒಬ್ಬರನ್ನ ಏನೋ ಒಂದು ತೊಂದರೆ ಕೊಟ್ಟು ಅವ್ರ ಜೀವನ ನರಕ ಮಾಡಿ ಇವ್ರು ಸಂತೋಷ ಪಡಬೇಕು ಅನ್ನೋದಾಗಲಿ, ಆಸ್ತಿ ತಗಾದೆಗಳಿಗಾಗಲಿ, ಇಂಥವೆಲ್ಲ ತೊಂದರೆಗಳು ಮಾಡಿದಾಗ ಈ ಒಂದು ದೇವಿ ಮಹಾ ಅದ್ಭುತವಾದಂಥ ದೇವಿ. ನನಗೆ ಸಾಕಷ್ಟು ನಾನು ಜನಕ್ಕೆ ಕೊಟ್ಟಿದ್ದೀನಿ ಇದನ್ನು. ಅದರಿಂದ ಅವರು ಇವತ್ತು ನಾವು ಉಳ್ಕೊಂಡಿದ್ದೀವಮ್ಮ, ಈ ಮಂತ್ರ ಕೊಟ್ಟೇ ನೀವು ನಾವು ಇವತ್ತು ಉಸಿರಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹಾಗಾಗಿ ಇನ್ನೂ ಈ ತಾಯಿ ಬಗ್ಗೆ ಇನ್ನೂ ಹಲವಾರು ಎಷ್ಟೋ ಇದೆ. ನಮ್ಮ ಇನ್ನೂ ಎರಡು ನನ್ನ ಜನ್ಮ ಎತ್ತಿದ್ರು ಸಾಲಲ್ಲ ಅನಿಸುತ್ತೆ. ಅದರಲ್ಲಿ ನಾನು ಇರೋವರೆಗೂ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ನಾನು ಜನಕ್ಕೆ ಕೊಡ್ತೀನಿ. ಇದನ್ನು ನೋಡಿ ನೀವು ಸದುಪಯೋಗ ಪಡಿಸ್ಕೊಳ್ತೀರೋ ಇಲ್ವೋ ನಿಮಗೆ ಸೇರಿದ್ದು. ಯಾಕೆಂದರೆ ನಿಮ್ಮ ಕರ್ಮ ಅಂತ ಕಳೆದು ಬಂದಾಗ ಈ ತಾಯಿ ಮೇಲೆ ನಮಗೆ ಅದು ಆಟೋಮೆಟಿಕ್ಕಾಗಿ ಬರುತ್ತೆ. ನಾವು ಓದಬೇಕಪ್ಪ, ನೋಡಬೇಕು ಅಂತ ಬರುತ್ತೆ. ಯಾವಾಗ ನಮ್ಮ ಕರ್ಮಗಳು ಕಳಿಯಕ್ಕೆ ಬರೋದಿಲ್ವೋ ಅವಾಗ ಏನಾಗುತ್ತೆ, ನಮ್ಗೆ ಆ ಕಡೆ ಇಂಟ್ರೆಸ್ಟೇ ಬರೋಲ್ಲ, ನೋಡಬೇಕು ಅನ್ನೋ ಒಂದು ಆಸಕ್ತಿನೇ ಬರೋಲ್ಲ, ಆ ರೀತಿ ಆಗ್ಬಿಡುತ್ತೆ. ಇದು ಅವ್ರವ್ರ ಕರ್ಮದ ಮೇಲೆ ಸೇರಿದಂಥದ್ದು. ಯಾಕೆ ಅಂತಂದರೆ ಸಾಕಷ್ಟು ಜನ ಇವತ್ತು ಇದು ನೋಡ್ತಿರೋದು, ನನ್ನ ಮಂತ್ರ ಅವ್ರು ಕೊಟ್ಟಿದ್ದೀನಿ, ಅವ್ರಿಗೆ ಏನಾಗಿದೆ ಅಂತ ಗೊತ್ತಿದೆ, ಅವ್ರಿಗೆ ಅದು ಅದ್ರ ಬಗ್ಗೆ ಆಗಿದೆ ಅಂತಂದರೆ ಒಂದು ಕಾಮೆಂಟ್ ಕೂಡ ಹಾಕ್ತಾರೆ. ಯಾಕೆಂದರೆ ಇದೆಲ್ಲ ಗುಟ್ಟು ಗುಟ್ಟಾಗಿ ಮಾಡ್ಕೊಳ್ತಾರೆ. ಕೆಲವರಂತೂ ಒಳ್ಳೇದಾದರೂ ಈಚೆ ಹೇಳ್ಕೊಳ್ಳಲ್ಲ, ಯಾಕಂದರೆ ಯಾರು ನೋಡ್ಕೊಂಡ್ಬಿಡ್ತಾರೆ ಅವರ ಒಂದು ಕಾಮೆಂಟು ಅಂತ. ಈ ರೀತಿ ಒಂದು ಸೆಲ್ಫಿಶ್ ಜನ ಇದ್ದಾರೆ. ಅಂಥ ಜನಗಳ ಹತ್ರ ನಾವೇನು ಮಾಡಲಿ. ಅದಕ್ಕಾಗಿ ಕೆಲವರು ಅವ್ರ ಕರ್ಮಗಳು ಇನ್ನೂ ಕಳಿಯಲ್ಲ ಅವ್ರದ್ದು. ಯಾಕೆಂದರೆ ತಗೊಂಡಾಗ ಅವ್ರು ಗುಟ್ಟಾಗಿ ಮಾಡ್ಕೊಳ್ತಾರೆ ಅಂದರೆ ಬೇರೆಯವ್ರಿಗೆ ಅದು ಸಿಗಬಾರ್ದು, ಬೇರೆಯವ್ರಿಗೂ ಅದು ಗೊತ್ತಾಗಬಾರ್ದು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಅನ್ನೋದು ಒಂದು ಕೆಟ್ಟ ರೀತಿಲಿ ಒಂದಿರುತ್ತೆ. ಹಾಗಾಗಿ ಏನು ಮಾಡ್ತಾಳೆ ಅವಳು, ತಗೊಂಡಿದ್ದೀಯಾ ನನ್ನಿಂದ ಆಗಿದೆ, ನನಗೊಂದು ನೀನು ಒಂದು, ಇವಾಗ ನಾವು ಯಾರೋ ಉಪಕಾರ ಮಾಡಿದ್ರೆ ಏನು ಹೇಳ್ತೀವಿ, ಒಂದು thanks ಅಂತ ಹೇಳ್ತೀವಿ. ಆ ರೀತಿ ಒಂದು ಅವಳದ ಒಂದು ನಾಮ ಅವಳು ಹೇಳಿಲ್ಲ ಅಂತಂದಾಗ ಅವಳು ಅವಾಗವಾಗ ಏನು ಮಾಡ್ತಾಳೆ, ಕೊಡ್ತಾ ಇರ್ತಾಳೆ ಅವಾಗವಾಗ, ತಗೋ ತಗೋ ಅಂತ. ಇರಲಿ, ಈಗ ಮುಂದಕ್ಕೆ ನೋಡೋಣ. ಇದು ನಾವು ಯಾವ ರೀತಿ ಒಂದು ಶತ್ರುಗಳನ್ನ ಅಥವಾ ನಮ್ಮ ಕಾರ್ಯ ಸಾಧನೆನ ಅಥವಾ ನಮ್ಮ ದೇಹ ರಕ್ಷಣೆನ ಈ ಶತ್ರುಗಳಿಂದ ಹೆಂಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದು ಇವತ್ತು ನಾವು ನೋಡೋಣ. ಅಂದರೆ ಇದು ಪೂರ್ತಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪವಾಗಿ ನಾನು ಕೊಡ್ತೀನಿ. ಇವರೆಲ್ಲ ಏನು ಇರುತ್ತೆ ಅಂದರೆ, ಮೊದಲೇ ನಾವು ಪ್ರಾರಂಭ ಮಾಡಬೇಕಾದ್ರೆ ಆ ಗುರು ಕೊಟ್ಟಂಥ ಗುರುದು ಒಂದು ಮಂತ್ರ, ಅಂದರೆ ಅವರ ಗುರುನ ನಾವು ನೆನೆಸ್ಕೋಬೇಕು. ಈ ಗುರುನ ನೆನೆಸ್ಕೊಂಡಾಗ ನಮಗೆ ಅಲ್ಲಿಂದ ನಮಗೆ ಆ ಒಂದು ಉಪದೇಶ ನಮ್ಗೆ ಸಿಕ್ಕದಂಗೆ ಅಂತ ಅಂದ್ಕೊಳ್ಳಿ, ಆ ರೀತಿ ಇರುತ್ತೆ. ಇದನ್ನು ಈ ಕೃತ್ಯ ಮಂತ್ರ ಅಂತ ಬರುತ್ತೆ. ಅಂದರೆ ಶತ್ರುಗಳನ್ನ ದೂರ ಮಾಡೋ ಅಂಥದ್ದು, ನಮ್ಮ ಶತ್ರುಗಳನ್ನ ದೂರ ಮಾಡೋ ಅಂಥದ್ದು ಒಂದು ಕೃತ್ಯ ಮಂತ್ರ ಅಂತ. ಇದನ್ನು 11 ದಿನಗಳು ಪ್ರಯೋಗ ಮಾಡಬೇಕು. ಯಾವುದೇ ಒಂದು ತಿಂಗಳು, ಶುಕ್ಲ ಪಕ್ಷ ಆಗ್ಬೋದು, ದಶಮಿ ತಿಥಿ ಇರ್ಬೋದು, ಈ ಪ್ರಯೋಗನ ಪ್ರಾರಂಭ ಮಾಡಬೇಕು. ಇದು ಯಾವತ್ತೂ ಇದು ದೇವತೆಗಳದು ಈ ಕಾಳಿ, ದುರ್ಗೆ, ಪ್ರತ್ಯಂಗಿರ ಇವ್ರನ್ನೆಲ್ಲ ಯಾವತ್ತೂ ರಾತ್ರಿ ವೇಳೆಯಲ್ಲೇ ಮಾಡುವಂಥದ್ದು. ಹಾಗಾಗ ಅವಾಗ ಸ್ವಲ್ಪ ತಾಮಸ ಗುಣ ಪ್ರಯೋಗವಾಗಿರುತ್ತೆ ಅಂತ ಇದನ್ನು ರಾತ್ರಿ ಸುಮಾರು 11 ಗಂಟೆ ಮೇಲೆ ಮಾಡಬೇಕಾಗತ್ತೆ. ಮತ್ತು ಇದು ಒಂದು ವಿಚಿತ್ರವಾದಿದ್ದು, ಮಾಡಲಿಕ್ಕೆ ಕೆಲವ್ರಿಗೆ ಆದರೆ ಇದನ್ನು ಮಾಡ್ಕೊಳ್ಳಿ, ಇಲ್ಲ ಅಂತ ತಿಳ್ಕೊಂಡು ಸುಮ್ಮನಾಗಿ ಅಂತ ಹೇಳ್ತೀನಿ. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ನಾನು ಸಿದ್ಧಿ ಮಾಡ್ಕೋಬೇಕು, ಆ ತಾಯಿನ ನಾನು ಅಂದರೆ ಸಿದ್ಧಿ ಅಂದರೆ ಏನೋ ತಾಯಿ ಬಂದು ನಿಮಗೆ ಎದುರುಗಡೆ ಕೂತ್ಕೊಂಡು ರೂಪ ತೋರಿಸಲ್ಲ, ನಿಮ್ಮ ಮಾಡಿದಂಥ ಕೆಲವು ಕೆಲಸಗಳನ್ನ ಆಗಿದೆ ಅಂದಾಗ ಆಗ ಸಿದ್ಧಿ ಆಗಿದೆ ಅಂತ ಆ ರೀತಿ ತಿಳ್ಕೋಬೇಕು. ಈಗ ನೀವು ಯಾರೋ ಒಂದು ಮಗು ಬಂತು, ಆ ಮಗುನ ಕರ್ಕೊಂಬರ್ತಾರೆ, ಆ ಮಗುಗೇನೋ ಒಂದು ಆ ಬಾಲಗ್ರಹನೋ ಇನ್ನೊಂದು ಇನ್ನೊಂದು ಏನೋ ಒಂದು ಆಗಿರುತ್ತೆ. ನಿಮಗೆ ತಿಳಿದ ಮಟ್ಟಿಗೆ ನೀವು ಒಂದು ಆ ಮಂತ್ರ ಹೇಳ್ತೀರ, ಅದು ಆದಮೇಲೆ ಅವರು ಆ ಮಗುವಿನ ತಂದೆ ತಾಯಿಗಳು ಬೆಳಗ್ಗೆ ಎದ್ದು ನಿಮ್ಗೆ ಹೇಳ್ತಾರೆ, ಇಲ್ಲ ಮಗು ಚೆನ್ನಾಗಾಯಿತು, ಈಗ ಚೆನ್ನಾಗಿದೆ ಅಂದಾಗ ನಿಮಗೆ ಅವಾಗ ತಿಳ್ಕೋ ಸಿದ್ಧಿ ಆಗಿದೆ ನನಗೆ ಮಂತ್ರ. ಆ ರೀತಿಲಿ ಇಷ್ಟೇ ಹೊರತು ಇದು ನಿಮಗೆ ಕೆಲವು ಕೇಳ್ತಿರ್ತೀರ, ಸಿದ್ಧಿ ಆಗಿದೆ ನಮ್ಗೆ ಹೆಂಗೆ ಗೊತ್ತಾಗಬೇಕು ಹೆಂಗೆ ಗೊತ್ತಾಗಬೇಕು ಅಂತ. ಇಷ್ಟೇ ಇದು. ನಿಮ್ಗೆ ಏನೋ ಒಂದು ಮಾಡಿದಾಗ ಆ ಮಂತ್ರದಲ್ಲಿ ಸಿದ್ಧಿ ಆಗಿದೆ ಅಂದಾಗ, ನೀವು ಯಾವ್ದಾದ್ರು ಒಂದು ಕೆಲಸ ಮಾಡಿದಾಗ ಅದು ಆಗಿದೆ ಅಂದಾಗ ಸಿದ್ಧಿ ಆಗಿದೆ ಅಂತ ತಿಳ್ಕೊಳ್ಳಿ. ಇದೇ ರೀತಿ ಇದನ್ನು ಇದೇ ರೀತಿ ಈ ರೀತಿ ನೀವು ಪ್ರಯೋಗ ಮಾಡಿಕೊಂಡು ಈ ಸಿದ್ಧಿ ಮಾಡ್ಕೋಬೇಕು ಅಂತಂದರೆ ಇದನ್ನು ರಾತ್ರಿ 11 ಗಂಟೆ ಮೇಲೆ ಅಂತ ಹೇಳಿದ್ದೀನಿ. ಅದೇ ರೀತಿ ಇದಕ್ಕೊಂದೊಂದು ವಿಶೇಷವಾದಿದೆ, ನಾನು ಕೊನೆಯಲ್ಲಿ ಹೇಳ್ತೀನಿ ಅದನ್ನು. ಇದಕ್ಕೆ ಹಾಕೋಬೇಕಾಗಿರೋ ಅಂಥ ಒಂದು ವಸ್ತ್ರಗಳು ಅಥವಾ ಒಂದು ಬಟ್ಟೆ ಏನು ನಾವು ಮಾಡ್ತೀವಿ, ಕಪ್ಪು ಬಟ್ಟೆಗಳು ಬೇಕು. ಅಂದರೆ ಕಪ್ಪು ಗಂಡು ಮಕ್ಕಳಾದರೆ ಇದು ಗಂಡು ಮಕ್ಕಳೇ ಜಾಸ್ತಿ ಮಾಡಿ ಹೆಣ್ಮಕ್ಳು ಮಾಡೋದು ಕಷ್ಟ ಆಗುತ್ತೆ ಇದು. ಇದನ್ನು ಕಪ್ಪು ಪಂಚೆ, ಇವಂದರೆ ಕಪ್ಪು ಪಂಚೆ ಅಥವಾ ಕರಿ ಬಟ್ಟೆ ಪಂಚೆ ಅಂತ ಹೇಳ್ತೀವಿ, ಅದನ್ನು ಉಟ್ಕೋಬೇಕಾಗುತ್ತೆ. ಮತ್ತು ನಾವು ಕೂತ್ಕೊಳ್ಳೋ ಅಂಥದ್ದು ಆಸನ ಕೂಡ ಕಪ್ಪದೇ ಇರಬೇಕು. ಯಾಕೆ ಅಂತಂದರೆ ಅವಳು ಪ್ರತಿಯೊಂದು ಕಪ್ಪದೇ ಬೇಕು. ಮತ್ತು ನೀವು ಆ ಒಂದು ಜಪ ಮಾಡೋ ಆ ಮಣಿ ಕೂಡ ಕಪ್ಪು ಮಾಲೆನೇ ಹಾಕಬೇಕು. ಕರುಂಗಾಲಿ ಆಗ್ಬೋದು, ಅಕ್ಕಿಕತ್ ಮಣಿ ಆಗ್ಬೋದು, ಈ ರೀತಿ ಸಾಕಷ್ಟು ಕಪ್ಪಗಿರುವಂಥದ್ದೇ ಬೇಕಾಗುತ್ತೆ. ಮತ್ತು ಇದನ್ನು ನೀವು ಮಾಡಬೇಕಾದ್ರೆ ನೀವು ಮುಖನ ದಕ್ಷಿಣವಾಗಿ ಇಟ್ಕೋಬೇಕು, ದಕ್ಷಿಣ ಮುಖವಾಗಿ ಕೂತ್ಕೋಬೇಕಾಗುತ್ತೆ. ಇದನ್ನು ಹೇಳ್ಕೋಬೇಕಾದ್ರೆ ಮೊದಲು ನೀವು ಒಂದು ಭೈರವ ಅಷ್ಟಕನ ಹೇಳ್ಕೋಬೇಕು. ಭೈರವ ಅಷ್ಟಕ ಸಾಕಷ್ಟು ಕೊಟ್ಟಿದ್ದೀನಿ ಈಗಾಗಲೇ. ಅದನ್ನು ಕೆಲವರು ಅಯ್ಯೋ ಇದೇನು ನಮ್ಮ ಕೆಲ್ಸಕ್ಕೆ ಬರುತ್ತೆ ಅನ್ನೋದು ಕೆಲವ್ರು ಬಿಟ್ಟಿರ್ತೀರ, ಬಿಟ್ಟಿದ್ರೆ ಹುಡುಕಿ ಮತ್ತೆ ಅದನ್ನು ಸಿದ್ಧಿ ಮಾಡ್ಕೊಳ್ಳಿ. ಪಠಣೆ ಮಾಡಿ, ಭೈರವಾಷ್ಟಕನ ಪಠಣೆ ಮಾಡಿ ಎಡಗಡೆ ಕೈಯಿಂದ ಬಲಗಡೆ ಕೈಗೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನಿಮ್ಮ ಒಂದು ದೇಹ ಸುತ್ತು ಏನು ಕೂತಿರ್ತೀರ ನಿಮ್ಮ ಸುತ್ತು ಹಾಕ್ಕೊಂಡು ದೇಹ ರಕ್ಷಾ ಮಂತ್ರ ಹೇಳ್ಕೋಬೇಕು. ಇದು ನಾನು ಮೊದಲು ಕೂಡ ಕೊಟ್ಟಿದ್ದೀನಿ. ಮತ್ತು ಇನ್ನೂ ಕೆಲವೊಂದು ನಾನು ಮಂತ್ರ ಹಾಕ್ಕೊಂಡು ನೀರು ಹಾಕ್ಕೊಂಡು ಇದನ್ನು ದೇಹ ರಕ್ಷಣೆ ಮಾಡ್ಕೊಳ್ಳಿ. ಕೆಲವೊಂದು ಮಂತ್ರ ಇದೆ ಇಲ್ಲಿ. ಆ ಮಂತ್ರೋಚ್ಚರಣೆ ಮಾಡ್ತಾ ಎಡಗೈಯಿಂದ ಬಲಗೈಗೆ ಹಾಕ್ಕೊಂಡು ಶರೀರದ ಮೇಲೆ ನೀವು ಸಿಂಪರಣೆ ಮಾಡ್ಕೋಬೇಕು. ನಿಮ್ಮ ಶರೀರದ ಸುತ್ತು ಇದನ್ನು ಸಿಂಪರಣೆ ಮಾಡ್ಕೋಬೇಕು. ನಂತರ ಈ ಒಂದು ದಶ ದಿಕ್ ಬಂಧನ ಅಂದರೆ ಯಾವುದೇ ದಿಕ್ಕಿನಿಂದ ನಿಮಗೆ ತೊಂದರೆ ಆಗಬಾರ್ದು ಅನ್ನೋದಕ್ಕೆ ದಶ ದಿಕ್ ಬಂಧನ ಅಂತ ಬರುತ್ತೆ. ದಶ ದಿಕ್ ಬಂಧನ ಹಾಕೋಬೋದು ಅಥವಾ ಅಷ್ಟ ದಿಗ್ಬಂಧನ ಅಂತಲೂ ಹಾಕೋಬೋದು. 8 ದಿಕ್ಕುಗಳು ಕೂಡ ಹಾಕೋಬತ್ತೆ. ಅದು ದಶ ದಿಕ್ಕು ಅಂದರೆ ಊರ್ಧ್ವ ಅಂತ ಬರುತ್ತೆ ಮೇಲೆ, ಮತ್ತು ಪಾತಾಳ ಅದ್ರಲ್ಲಿ ಕೂಡ ಅದಮ್ ದಿಕ್ಕುಗಳಿಗೆ ಅಂತ ಹೇಳ್ತೀವಿ. ಇದಕ್ಕೆ ಊರ್ಧ್ವ ಅಥವಾ ಅದಮ್ ದಿಕ್ಕುಗಳು ಅಂತ ಹೇಳ್ತೀವಿ. ಪ್ರತಿ ದಿಕ್ಕಿಗೂ ಇದನ್ನು ನೀರು ಹಾಕ್ಕೊಂಡು ಕ್ಲೀಂ ಕ್ಲೀಂ ಹೈಂ ಕ್ಲೀಂ ಸ್ವಾಹ ಅಂತ ಈ ಮಂತ್ರನ ಉಚ್ಚಾರಣೆ ಮಾಡಿಕೊಂಡು ಅಂಗೈಲಿರೋ ಏನು ನೀರಿರುತ್ತಲ್ವ, ಆ ಅಭಿಮಂತ್ರಿಸಿದ ನೀರನ್ನ ದಶ ದಿಕ್ಕುಗಳು ಕೂಡ ಸಿಂಪರಣೆ ಮಾಡಬೇಕು. ಪೂರ್ವದಿಂದ ದಕ್ಷಿಣ ದಿಕ್ಕು ದಶ ದಿಕ್ಕುಗಳಿಂದ ಮಂತ್ರ ಇನ್ನ ಜಪ ಸಮಯದಲ್ಲಿ ಕೂಡ ಇದನ್ನು ಯಾವುದೇ ಒಂದು ತೊಂದರೆಗಳು, ನಾವೇನು ಹವಾಂತರಗಳು ಬರುತ್ತೆ ಅಂತ ಕೆಲವರು ಹೇಳ್ತಾರೆ ಆಡುಭಾಷೆಯಲ್ಲಿ, ಆ ರೀತಿ ಏನು ತೊಂದರೆಗಳು ಆಗಬಾರ್ದು ಅಂತನ್ನೋದ್ರೆ ಈ ರೀತಿ ಮಾಡಿಕೊಂಡಾಗ ನಿಮಗೆ ಆ ರೀತಿ ತೊಂದರೆಗಳು ತಪ್ಪೋಗುತ್ತೆ. ಇದೊಂದು ಕೃತ್ಯ ಅಂದರೆ ಕೆಟ್ಟದಾಗಿ ಯಾರ ತೊಂದರೆ ಮಾಡಿ ಅದನ್ನು ನಾವು ಸಿದ್ಧಿ ಮಾಡ್ಕೊಳ್ಳೋ ಅಂಥ ಮಂತ್ರ. ಈ ಮಣಿ ನಾನು ಮೊದಲೇ ಹೇಳಿದ್ದೀನಿ. ಇದನ್ನು 108 ಮಣಿ ಅಂದರೆ ಒಂದು ಮಾಲೆಯಲ್ಲಿ 108 ಬರುತ್ತೆ. ಅದನ್ನು 11 ಬಾರಿ ಅಂತ ಹೇಳಿಸ್ಕೋಬೇಕು. ಅದಕ್ಕೆ 1108 ಜಪ ಆಗುತ್ತೆ. ಈ ಮಧ್ಯೆ ನೀವು ಅದನ್ನು ಮಾಡ್ಕೋಬೇಕಾದ್ರೆ, ಅಂದರೆ ಆ ಸಿದ್ಧಿ ಮಾಡ್ಕೋಬೇಕಾದ್ರೆ ಜಾಗದಿಂದ ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗೋದು ಅಥವಾ ಬೇರೆಯವ್ರ ಹತ್ರ ಮಾತಾಡೋದು ಅಥವಾ ನೀವು ಸ್ಥಾನ ಪಲ್ಲಟ ಮಾಡೋದು, ಅಂದರೆ ಈ ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಥಾನ ಪಲ್ಲಟನೆ ಅಂತ ಹೇಳ್ತೀವಿ. ಆ ರೀತಿ ಮಾಡೋದೆಲ್ಲ ಯಾವುದೇ ಮಾಡಬಾರ್ದು. ಮತ್ತು 11 ದಿನಗಳು ಆದಮೇಲೆ ಈ ಜಪಮಾಲೆನ ಆ ಯಂತ್ರ, ಒಂದು ಯಂತ್ರ ಬರೆದಿಟ್ಕೋಬೇಕಾಗತ್ತೆ. ನಾನು ಮುಂದಕ್ಕೆ ಆ ಮಹಾತಾಯಿ ಯಂತ್ರ ಕೂಡ ನಾನು ತೋರಿಸ್ತೀನಿ ನಿಮಗೆ. ಅದು ಎಲ್ಲಿ ಸಿಗುತ್ತೆ, ಯಾವ ಕಡೆ ಸಿಗುತ್ತೆ ಅನ್ನೋದು ಕೂಡ, ಮತ್ತು ಇದ್ರ ಪರಿಚಯ ಕೂಡ ನಾನು ಮಾಡ್ತೀನಿ. ಈಗ ನಾನು ಶುಕ್ರವಾರ ಇರೋದ್ರಿಂದ ಈ ತಾಯಿದು ನಿಮಗೆ ನಾನು ಒಂದು ಈ ಮಾಘ ಮಾಸ ಇರೋದ್ರಿಂದ ನಿಮಗೆ ಇದ್ರ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಷ್ಟೇ. ಜಪಮಾಲೆಯನ್ನು ಒಂದು ಇಟ್ಟು ಆ ಒಂದು ಯಂತ್ರದ ಮೇಲೆ ಇಟ್ಬಿಟ್ಟು ಅದನ್ನು ಆ ಯಂತ್ರಕ್ಕೆ ಅರ್ಪಣೆ ಮಾಡಾದಮೇಲೆ ಅದಕ್ಕೆ ಈ ರಕ್ತ ಚಂದನ ಅಂತ ಸಾಮಾನ್ಯ ಎಲ್ಲ ಕೇಳೇ ಇರ್ತೀರ. ರಕ್ತ ಚಂದನ ಅದಕ್ಕೆ ಒಂದು ಕಡ್ಡಿ ಕೂಡ ಬರುತ್ತೆ, ಅಥವಾ ಒಂದು ಅದ್ರದ್ದು ಪೌಡ್ರ್ ಕೂಡ ಸಿಗುತ್ತೆ ನಿಮಗೆ, ಅದು ಒರಿಜಿನಲ್ ಆಗಿರುತ್ತೆ. ಅಥವಾ ನಿಮ್ಗೆ ಅದು ಗಂಧದ ಹೆಂಗೆ ಕೊರಡು ಅಂತ ಸಿಗುತ್ತಲ್ಲ, ಆ ಥರನೇ ಗಂಧ ಇದ್ರದ್ದು ರಕ್ತ ಚಂದನದ್ದು ಕೂಡ ಸಿಗುತ್ತೆ. ಅದನ್ನು ಚೆನ್ನಾಗಿ ತೇದ್ಬಿಟ್ಟು ಹಣೆಲಿ ಇಕ್ಕೋಬೋದು. ಪೌಡ್ರ್ ಸಿಕ್ಕರೆ ನೀರಲ್ಲಿ ಕಲಸಿ ಇಟ್ಕೋಬೋದು. ತೀರಿಸ್ಬಿಟ್ಟು ಆ ಮಾಲೆ ಏನಿದೆಯಲ್ವ, ಆ ಒಂದು ಯಂತ್ರಕ್ಕೆ ನೀವು ಅರ್ಪಣೆ ಮಾಡಿರ್ತೀರಲ್ವ, ಆ ಮಾಲೆನ ನೀವು ನಿಮ್ಮ ಮಾಲೆ ನಿಮ್ಮ ಕತ್ತಿ ಕೊರಳಿಗೆ ಹಾಕೋಬೇಕು. ಇದನ್ನು ಸುಮಾರು ದಿನ ಯಾವ ರೀತಿ ಮಾಡಬೇಕು ಮುಂದಕ್ಕೆ ಏನು ಅಂತ ಹೇಳ್ತೀನಿ. ಯಾಕೆ ವಿಡಿಯೋ ಲೆಂತ್ ಆಯಿತು ಅಂದರೆ ಎಲ್ಲ ಬೇಜಾರು ಮಾಡ್ಕೊಳ್ತೀರಾ. ಇನ್ನು ದೇಹ ರಕ್ಷಣೆ ಮಂತ್ರ ಹೇಳೋದಿದೆ, ಅದನ್ನೆಲ್ಲ ಹೇಳೋದಿದೆ. ಇದನ್ನು ಇಷ್ಟು ನೀವು ಇವತ್ತು ತಿಳ್ಕೊಳ್ಳಿ. ಯಾಕೆಂದರೆ ಮಾಲೆ ಕತ್ತಿಗೆ ಹಾಕ್ಕೊಂಡಿದ್ದೀರಾ, ಇಲ್ಲಿವರೆಗೂ ಇದನ್ನು ಹೇಳಿದ್ದೀನಿ. ಮುಂದಿನ ಒಂದು ಇದರಲ್ಲಿ ಇದ್ರ ಬಗ್ಗೆ ಯಾವ ರೀತಿ ಹೆಂಗೆ ಹೆಂಗೆ ಈ ಮಾರಣ ಮಂತ್ರಗೆ ಶತ್ರುಗಳನ್ನ ಸಂಹಾರ ಮಾಡೋಕ್ಕೆ ಯಾವ ರೀತಿ ಮಾಡ್ತಾರೆ, ಯಾಕೆಂದರೆ ವಿಪರೀತ ಶತ್ರುಗಳು ಅನ್ನೋದು ವಿಪರೀತ ಹಾಕಿ ಬೆಳೀತಾ ಇದ್ದಾರೆ. ಸಾಕಷ್ಟು ಕೇಳಿ ಕೇಳಿ ನನಗೂ ಒಂದು ಮನಸ್ಸಿಗೆ ಬೇಜಾರು, ಏನು ಇಂಥ ಜನಗಳು ಇದ್ದಾರಾ, ಆಸ್ತಿಗಾಗಿ ಒಂದು ಇದಕ್ಕಾಗಿ ಈ ರೀತಿ ಎಲ್ಲ ಮಾಡ್ತಾರಾ ಅನ್ನೋದು ಒಂದು ಮನಸ್ಸಿಗಿದೆ. ಆದರೆ ನೀವು ಮಾಡೋದು ಬೇಡ, ಧರ್ಮ ಕರ್ಮ ಅಲ್ಲಿ ನೋಡ್ತಿರ್ತಾಳೆ ಅವಳು, ಪಟ್ಟಂತ ಕೊಡ್ತಾಳೆ. ಆದರೆ ನಿಮ್ಮಲ್ಲಿ ವಿದ್ಯೆ ಏನು ಅನ್ನೋದಿರಲಿ. ಯಾಕೆಂದರೆ ಈ ವಿದ್ಯೆನ ನೀವು ಬೇರೆ ರೀತಿ ಬಳಸ್ಕೊಂಡ್ರೆ ಅವಳು ಕೊಡ್ತಾಳೆ ನಿಮಗೆ, ನಾವು ಅದು ಬೇರೆಯವ್ರದ್ದು ಹೇಳಲ್ಲ, ಅವಳೇ ಕೊಡ್ತಾಳೆ. ಯಾಕೆಂದರೆ ಅವಳಲ್ಲಿರುತ್ತೆ ಒಂದು ಧರ್ಮ ಅನ್ನೋದು. ಯಾಕೆಂದರೆ ಎಲ್ಲ ಕೋರ್ಟ್ಗಳಿಗೂ ಹೋಗಿ ಲಾಸ್ಟು ಯಾವ ಕೋರ್ಟ್ಗೆ ಹೋಗ್ತೀವಿ ನಾವು, ಅದೇ ರೀತಿ ಕೊನೆ ಫೈನಲ್ ಆಗಿರೋ ಅಂಥ ಒಂದು ಕೋರ್ಟ್ ಇವಳ ಹತ್ರ. ಇವಳು ಧರ್ಮ ಕರ್ಮ ಎಲ್ಲದರಲ್ಲೂ ನೋಡ್ಕೊಂಬಂದಿರ್ತೀವಿ. ಫೈನಲ್ ಕೋರ್ಟ್ ಏನು ಕೊಡುತ್ತೋ ಅದೇ ಇವಳು ನ್ಯಾಯನ ಇಲ್ಲಿ ಕೊಡ್ತಾಳೆ. ಅದಕ್ಕೆ ಒಪ್ಕೊಳ್ಳಿಲ್ಲ ಅಂದರೆ ಅವಳು ಮಾಡೋ ಕೆಲಸ ಮಾಡ್ತಾಳೆ. ಹಾಗಾಗಿ ವೀಕ್ಷಕರೇ, ಈ ಒಂದು ಇದನ್ನು ನಾನು ಮುಂದುವರಿಸ್ತೀನಿ ಇನ್ನು ಮುಂದಕ್ಕೆ. ಇವತ್ತಿಗೆ ಇಷ್ಟು ಸಾಕಾಗಿದೆ ಅಂತ ಹೇಳ್ತೀನಿ. ಹೇಳ್ತಾ ಇದನ್ನು ಸರಿಯಾದ ರೀತಿ ಸಿದ್ಧಿ ಮಾಡ್ಕೊಳ್ಳಿ. ಇದುವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಕೂಡ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.